ಮಾಡಿದೆ ನೆನ್ನದಿರಾ ಲಿಂಗಕ್ಕೆ, ಮಾಡಿದೆ ನೆನ್ನದಿರಾ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಬರೇ ಸುಮ್ಮನೆ ಮನಸ್ಸಿನಾಗ ಹೊಳೆದ್ರ. ಇಂಥ ದಾನ ಯಾವ ರೂಪದಲ್ಲಾದರೂ ಆಗಿರಲಿ, ಒಂದು ಕ್ಷಣ ಕೊಟ್ಟು ಮರೆತು ಬಿಡಬೇಕು. ಹಿಂದೆ ವಾಜಶ್ರವಸ್ಸು ಅಂತ ಒಬ್ಬ ರಾಜ ಇದ್ದ. ರಾಜ ಇಡೀ ವಿಶ್ವವನ್ನ ಗೆಲ್ಲಬೇಕು ಅನ್ನುವಂಥ ಹಪಹಪಿಯಿಂದ ವಿಶ್ವಜಿತ್ ಅನ್ನುವಂಥ ಯಾಗ ಮಾಡಿಸ್ದ. ಆ ಯಾಗದಲ್ಲಿ ಸಾವಿರಾರು ಜನ ಋಷಿಮುನಿಗಳು, ಗುರುಗಳು ಎಲ್ಲ ಇದ್ರು. ಅಂಥ ಋಷಿಗಳಿಗೆ ಎಲ್ಲ ಯಾಗದ ಕೊಟ್ಟ ಕೊನೆಗೆ ಗುರುದಕ್ಷಿಣೆಯನ್ನ ಸಲ್ಲಿಸೋದು ಧರ್ಮ. ಅಂಥ ಧರ್ಮವನ್ನ, ದಾನವನ್ನ ಮಾಡ್ತಾ ಇರುವಾಗ ಪುಟ್ಟ ಕಂದ ನಚಿಕೇತ, ಆತನ ಮಗ, ಆ ಅಪ್ಪನಿಗೆ, ಆ ತಂದೆಗೆ ಪ್ರಶ್ನೆಯನ್ನ ಕೇಳ್ತಾನ. ತಂದೆ, ನೀನು ಈ ಋಷಿಗಳಿಗೆ ಕೊಡುತ್ತಿರೋದು ಎಂಥದ್ದು ಅಂದ್ರೆ ಹಸುಗಳನ್ನ ಕೊಡ್ತಾ ಇದ್ದ ಆತ. ಈಗಿನ ಕಾಲದಂಗ ನಗದು ರೂಪದೊಳಗ ಆಗ ದಕ್ಷಿಣೆಯನ್ನು ಕೊಡ್ತಿರ್ಲಿಲ್ಲ. ಆಗಿನ ಕಾಲದ ಆಸ್ತಿ ಅಂದ್ರೆ ಅದು ಹಸುಗಳೇ ಆಗಿತ್ತು. ಅವ ಎಂಥ ಹಸುಗಳನ್ನು ಕೊಡ್ತಾ ಇದ್ದ ಅಂದ್ರ ಪುಟ್ಟ ಕಂದ ಹೇಳ್ತಾನ, ತಂದೆ, ಈ ಎಲ್ಲ ಹಸುಗಳು ಹಾಲು ಕೊಟ್ಟು ಕೊಟ್ಟು ಬರಡಾಗಿ ಹೋಗ್ಯಾವ, ಇನ್ನು ಒಂದು ತೊಟ್ಟು ಹಿಂಡುವ ಶಕ್ತಿ ಅವಕ್ಕಿಲ್ಲ. ಒಂದು ಹೆಜ್ಜೆ ಇಟ್ರು ಸಾಕು ಬೀಳುವಂಥ ಸ್ಥಿತಿಯೊಳಗವು ಅದಾವ. ಇಂಥ ಆಕಳನ್ನ ಕೊಟ್ರ ನಿನಗ ಯಾಗದ ಫಲ ಹೇಗೆ ಬಂದೀತು? ಇವುಗಳನ್ನ ಕೊಡು ಬದ್ಲಿ ನನ್ನೇ ಯಾರಿಗಾದ್ರೂ ಕೊಡು, ಆ ಗುರುಗಳ ಸೇವಾ ಮಾಡಿ ನಿನ್ನ ಯಾಗದ ಫಲ ಬರಂಗ ನಾ ಮಾಡ್ತೀನಿ, ನನ್ನ ಯಾರಿಗಾದ್ರೂ ಕೊಡು ಅಂದ ನಚಿಕೇತ. ತಂದೆ ಹೇಳ್ತಾನ, ಸಿಟ್ಟೊಳಗಿದ್ದ, ಏನೋ ಒಂದು ಕೊಡಬೇಕಲ್ಲ ಅಂತ ಕೊಡ್ತಾ ಇದ್ದ. ಮಗನ ಮಾತನ್ನ ಕೇಳಿ ಸಿಟ್ಟು ಬಂತು. ನಚಿಕೇತ ಬಿಡ್ಲಿಲ್ಲ, ಯಾಕ ದಾನದ ಮಹತ್ವ ಅವನಿಗೆ ಗೊತ್ತಿತ್ತು. ತಂದೆ, ನನ್ನ ಯಾರಿಗೆ ಕೊಡ್ತೀರಿ ಹೇಳಿ ಹೇಳಿ ಅಂತ ಬಿಡ್ಲೇ ಇಲ್ಲ. ತಂದೆಗೆ ಬಹಳ ಕೋಪ ಬಂದು ನಿನ್ನ ಯಮಧರ್ಮನಿಗೆ ಕೊಟ್ಟಿನಿ ಹೋಗಂದ. ಕೋಪ ಅನ್ನುವಂಥ ಕಸ, ಕೋಪ ಅನ್ನುವಂಥ ಆಸುರತ್ವ ಮನುಷ್ಯ ತಂದೆಯೇ ಮಗನನ್ನ ಸಾವಿನ ಕೂಪಕ್ಕೆ ಹೋಗಂಗ ಮಾಡ್ತದ ಅಂದ್ರೆ ಒಂದೇ ಒಂದು.
ಹಂಗೆ ಹೇಳಿದಾಗ ನಚಿಕೇತ ಅದನ್ನ ಹಿಡ್ಕೊಂಡು ಬಿಟ್ಟ, ನನ್ನ ಯಮಧರ್ಮನಿಗೆ ಕೊಟ್ಟಾನ, ಮೃತ್ಯುವಿಗೆ ಕೊಟ್ಟಾನ. ಎಲ್ಲ ದಾನ ಮುಗೀತು. ತಂದೆ ಕೂತಿದ್ದ. ತಂದೆ, ನನ್ನ ಯಮಧರ್ಮನಿಗೆ ಕೊಟ್ಟಿರಿ, ನನ್ನ ಹೇಗಾದ್ರೂ ಮಾಡಿ ಅಲ್ಲಿ ಕಳಿಸಿಕೊಡಿ ಅಂದ. ಯಾಕ ದೇಹ ಸಮೇತರಾದವರು ಯಾರಾದ್ರೂ ಹೋಗ್ಯಾರೇನಲ್ಲಿ? ಎಲ್ಲ ಋಷಿಗಳಿದ್ರು, ಪಂಡಿತರಿದ್ರು, ಜ್ಞಾನಿಗಳಿದ್ರು. ಎಲ್ಲರ ಸಹಾಯದಿಂದ ನಚಿಕೇತನನ್ನ ಯಮಪುರಿಗೆ ಕಳಿಸಿದ್ರು. 3 ದಿನ ನಚಿಕೇತ ಯಮಧರ್ಮನ ಮನೆಯ ಹೊಸ್ತಿಲಲ್ಲಿ ಕಾದು ಕುಳಿತ. ಯಮಧರ್ಮ ಅವನ ಏನಿತ್ತಲ್ಲ ಕಾರ್ಯ ಅದನ್ನು ಮಾಡಾಕ್ ಹೋಗಿದ್ದ. 3 ದಿವಸ ಕಾದ. ಮೂರನೇ ದಿನ ಯಮಧರ್ಮ ಬಂದ. ಆಜಾನುಬಾಹು, ನೋಡಿದರ ಹೆದರಬೇಕು. ಪುಟ್ಟ ಕಂದ ಸುಮ್ಮನೆ ನೋಡ್ತಾ ಇದ್ದ. ಯಮಧರ್ಮ ಹೇಳ್ತಾನ, ಕಂದ, ನೀನು ಈ ಗೃಹಸ್ಥನಾದಂಥ ಯಮಧರ್ಮನ ಮಣಿ ಬಾಗಿಲ ಹೊಸ್ತಿಲೊಳಗ 3 ದಿವಸ ಕಾದಿ, ಅನ್ನ ಇಲ್ಲ ನೀರು ಇಲ್ಲ, ಹಂಗ ಉಪವಾಸ ಇದ್ದಿ. ಇದು ಗೃಹಸ್ಥನ ಧರ್ಮ ಅಲ್ಲ. ಇಲ್ಲಿ ಈ ಧರ್ಮಕ್ಕ ಲೋಪ ಬಂದದ, ಈ ಲೋಪವನ್ನ ಸರಿಪಡಿಸ್ಕೋಬೇಕು. ದಯಮಾಡಿ ನಿನಗ 3 ವರ ಕೊಡ್ತೇನೆ, ನಿನಗ ಏನು ಬೇಕು ಕೇಳು ಅಂದ. ಕರೆಸಿಕೊಂಡು ಬರ್ತಾರಲ್ಲ ಅವ್ರ ಅತಿಥಿ ಅಲ್ಲ, ಸುಮ್ಮನೆ ಏನು ಮನಸ್ಸಿನಾಗಿರೋದಿಲ್ಲ. ಅವರು ಬರ್ತಾರಲ್ಲ, ಅವರು ಬಂದಾಗೂ ಅದೇ ಸತ್ಕಾರವನ್ನ ಕೊಡ್ತೇವಲ್ಲ, ಅದು ಅತಿಥಿ ದೇವೋಭವ. 3 ವರ ಕೊಟ್ಟ. ನಚಿಕೇತ ಕೇಳ್ತಾನ, ಮೊದಲನೇ ವರ ಕೇಳ್ತಾನ, ಯಮಧರ್ಮನೇ, ನಾನು ಮತ್ತೆ ಭೂಮಿಗೆ ಹೋದಾಗ ನನ್ನ ತಂದೆ ನನ್ನ ಗೊತ್ತು ಹಿಡಿದು ಕೋಪವಿಲ್ಲದೆ ನನ್ನನ್ನ ಬರಮಾಡ್ಕೊಳ್ಳಂಗ ಮಾಡು, ಇದು ನನ್ನ ಒಂದನೇ ವರ ಅಂದ. ಎಷ್ಟು ಜಾಣ್ಮೆ ಅಂದ್ರ ಅರ್ಥ ಏನು ಅಂದ್ರೆ, ನನ್ನನ್ನು ವಾಪಸ್ ಕಳಿಸ್ಬೇಕು ನೀನು. ಕಳಿಸ್ದಾಗ ತಂದೆ ನನ್ನ ಗುರುತಿಸಬೇಕು. ಎರಡೂ ಸೇರಿ ಒಂದರಲ್ಲೇ ಬೇಡ್ಕೊಂಡ. ತಪಸ್ಸ ಮಾಡೋದು ದೊಡ್ಡದಲ್ಲ, ತಪಸ್ಸು ಮಾಡಿದ ಬಳಿಕ ಪರಮಾತ್ಮನ ದರ್ಶನ ಆದಾಗ ಏನು ಕೇಳ್ತೀವಿ ಅನ್ನೋದು ದೊಡ್ಡದು. ಒಂದು ಇರುವೆ ತಪಸ್ಸಿಗೆ ಕೂತು ಬಹಳ ಘೋರ ತಪಸ್ಸು ಮಾಡ್ತು. ಪರಮಾತ್ಮ ಪ್ರತ್ಯಕ್ಷ ಆದ. ನಿನಗೇನು ಬೇಕು ಕೇಳು ಅಂದ. ಇರುವೆಂತೂ ನಾ ಕಚ್ಚಿದ್ರೆ ಸಾಯ್ಬೇಕು. ತಥಾಸ್ತು ಅಂದ ಭಗವಂತ. ಪರೀಕ್ಷೆ ಮಾಡ್ಬೇಕಲ್ಲ. ಹೀಗೆ ಒಬ್ಬ ಮನುಷ್ಯನಿಗೆ ಕಚ್ತು ನಾವೇನ್ ಮಾಡ್ತೇವೆ? ತಿಕ್ಕಿ ಒಗೆದು ಬಿಡುತ್ತೇವೆ.
ಹಂಗ ಮತ್ತು ಹೋತದು. ಪರಮಾತ್ಮನೇ, ಇಷ್ಟು ತಪಸ್ಸ ಮಾಡೀನಿ, ನೀ ಕೊಟ್ಟಿದ ವರ ಫಲಿಸಿಲ್ಲ ಅಂದ ಆ ಇರುವಿ. ಆಗ ಪರಮಾತ್ಮ ಹೇಳ್ತಾನ, ನೀ ಏನು ಬೇಡ್ಕೊಂಡಿದ್ದಿ ಹೇಳು? ನಾ ಕಚ್ಚಿದ್ರ ಸಾಯ್ಬೇಕು, ನೀ ಕಚ್ಚಿದ್ರ ಸತ್ತಿಯಲ್ಲ, ಮತ್ತ ನಾ ಕಚ್ಚಿದ್ರ ಕಚ್ಚಿಸಿಕೊಂಡವನು ಸಾಯ್ಬೇಕು ಅಂತ ನೀ ಕೇಳಿದ್ದಿ ಅಂದ್ರ ಹಂಗಾಗ್ತಿತ್ತು. ನೀ ಹಿಂಗ ಕೇಳಿ ಹಿಂಗಾಗ್ಯದ. ಏನೇ ಕೇಳಿದರೂ ಅದು ಏನೋ ಒಂದಾಗ್ತದ. ಅದಕ್ಕ ಆ ಸತ್ಯವನ್ನ ತೋರಿಸು ತಂದೆ, ನನ್ನ ಆನಂದ ಸ್ವರೂಪವನ್ನ ನನಗೆ ತೋರಿಸು ತಂದೆ ಅಂದ್ಬಿಟ್ಟಿ ಅಂದ್ರ ಏನು ಬರೋದಿಲ್ಲ. ನಚಿಕೇತನ ಈ ವರಕ್ಕ ತಥಾಸ್ತು ಅಂದ ಯಮಧರ್ಮ. ಎರಡನೇದ್ದು ಏನು ಬೇಕು ಕೇಳು ಅಂದ. ನಚಿಕೇತ ಹೇಳ್ತಾನ, ಯಮಧರ್ಮನೇ, ಸ್ವರ್ಗಕ್ಕೆ ಹೋಗುವಂಥ, ಸ್ವರ್ಗದ ದಾರಿ ಇರುವಂಥ ಎಲ್ಲ ಅಗ್ನಿ ಯಜ್ಞಗಳದಾವಲ್ಲ, ಅದು ನಿನ್ನಷ್ಟು ಛಲೋ ಯಾರಿಗೂ ಗೊತ್ತಿಲ್ಲ ಅಂತ ನನಗೆ ಗೊತ್ತದ, ಅದನ್ನೊಂದಿಷ್ಟು ಹೇಳು. ಯಮಧರ್ಮ ಹೇಳ್ತಾನ, ಆಯ್ತು, ಎಲ್ಲ ಅಗ್ನಿಯನ್ನ ಯಜ್ಞವನ್ನ ಹೇಗೆ ಮಾಡಬೇಕು, ಧಾರಣೆ ಹೇಗೆ ಮಾಡಬೇಕು ಎಲ್ಲವನ್ನ ಹೇಳ್ದ. ತತ್ಕ್ಷಣ ಮತ್ತ ಇವನೂ ಕಲಿತು ಬಹಳ ಚಲೋ ಅಣ್ಣಂಗ ಅವನ ಮುಂದೆ ಮಾಡಿ ತೋರಿಸ್ದ. ಯಮಧರ್ಮನಿಗೆ ಖುಷಿ ಆತು. ಇಂಥ ಜಿಜ್ಞಾಸು ನೀನು, ಇಂಥ ಶಿಷ್ಯ ನೀನು, ಈ ಎಲ್ಲವನ್ನ ಒಂದೇ ಸಮಯಕ್ಕೆ ಮಾಡಿ ತೋರಿಸಿಯಲ್ಲ, ನಿನಗ ಬಹಳ ಖುಷಿಯಾಗಿ ಇನ್ನೊಂದು ವರ ಕೊಡ್ತೇನಿ. ಅದು ಏನು ಅಂದ್ರ, ಇನ್ನು ಮುಂದ ಈ ಅಗ್ನಿ ಯಜ್ಞ ಅದಲ್ಲ, ಇದು ನಚಿಕೇತಾಗ್ನಿಯಾಗ್ಲಿ ಅಂತ ವರ ಕೊಟ್ಟ. ನಿನ್ನ ಹೆಸರು ಅಜರಾಮರ ಆಗ್ಲಿ ಅಂತ ವರ ಕೊಟ್ಟ. ಕೊಟ್ಟ ಕೊನೆಗೆ ಮೂರನೇದ್ದು ಏನು ಬೇಕು ಅಂದ. ನಚಿಕೇತ ಸಣ್ಣ ಕಂದ, ಅವ ಕೇಳ್ತಾನ, ಯಮಧರ್ಮನೇ, ಒಂದಿಷ್ಟು ಜನ ನನಗೆ ಹೇಳ್ತಾರ ಆತ್ಮ ಅದ, ಒಂದಿಷ್ಟು ಜನ ಹೇಳ್ತಾರ ಆತ್ಮ ಇಲ್ಲ. ಆತ್ಮ ಅಂದ್ರೆ ಏನು, ಅದರ ಅಸ್ತಿತ್ವ ಏನು ಅಂತ ಹೇಳು ಅಂದ. ಯಮಧರ್ಮ ಹೇಳ್ತಾನ, ಅದನ್ನು ಕೇಳಬೇಡ. ದೇವಾನು ದೇವತೆಗಳೇ ಆತ್ಮ ಅಂದ್ರೆ ಏನು ಅಂತ ಸಂಶಯಕ್ಕೆ ಒಳಗಾಗ್ಯಾರ, ನಿನಗೆ ಹೆಂಗ ಹೇಳಿ, ನೀ ಸಣ್ಣವದಿ. ಅದು ಬಿಡು, ಇದಕ್ಕೆ ಸಮ ಆಗುವಂಗ ಏನಾರ ಕೇಳು, ನಾ ಕೊಡ್ತೇನಿ ಅಂದ. ನಚಿಕೇತ ಒಪ್ಪಲಿಲ್ಲ. ಯಮಧರ್ಮ ಆಸೆ ತೋರಿಸ್ತ, ನೋಡು, ನಿನಗ ಪೂರ್ಣ ಆಯುಷ್ಯನ್ನ ಕೊಡ್ಲೇನು?
ನಿನಗ ಅತೀ ಸುಂದರ ಭಾರ್ಯೆಯರನ್ನ ಕೊಡ್ಲೇನು, ಹೆಂಡತಿಯನ್ನ ಕೊಡ್ಲೇನು? ನಿನಗ ಪೂರ್ಣ ಆಯುಷ್ಯವುಳ್ಳಂತ ಮಕ್ಕಳನ್ನ ಕೊಡ್ಲೇನು? ಹೇಳು, ನಿನಗ ಸ್ವರ್ಗದ ಅಪ್ಸರೆಯರಿರ್ತಾರಲ್ಲ, ನಿನ್ನ ಮುಂದೆ ನೃತ್ಯವನ್ನ ಮಾಡಿ ಮನರಂಜಿಸು ಹಂಗ ಮಾಡ್ಲೇನು? ಇಡೀ ವಿಶ್ವವನ್ನ ಗೆಲ್ಲುವ ಆಸೆ ಇದ್ರೆ ಹೇಳು, ಅದನ್ನು ಕೊಡ್ತೇನಿ ಅಂತ. ನಾವ್ಯಾರ ಆಸೆ ತೋರಿಸಿದ್ರೆ ಬಿಡ್ತಿದ್ವಿ? ಆದ್ರ ಆತನ ಪ್ರಶ್ನೆಯಲ್ಲಿ, ಆ ಜಿಜ್ಞಾಸುವಿನಲ್ಲಿ ದೃಢತೆ ಇತ್ತು, ಇದೇ ಬೇಕು. ಆಗ ನಚಿಕೇತ ಹೇಳ್ತಾನ, ಯಮಧರ್ಮನೇ ಸಾಕು, ನನ್ನ ಪರೀಕ್ಷೆ ಮಾಡಿದ್ದು ಸಾಕು, ಇನ್ನ ಹೇಳು ಅಂದ. ಯಮಧರ್ಮನಿಗೆ ಕಣ್ಣಂಚಲ್ಲಿ ನೀರು ಬಂತು. ಮುಂದಿನ ಕಾಲದಲ್ಲಿ ನಿನ್ನಂಥ ಜಿಜ್ಞಾಸುಗಳು ಸಿಗ್ತಾರೋ ಇಲ್ಲೋ ಅಂತ ಆತ್ಮದ ಕುರಿತು ವಿವರಣೆ ಮಾಡ್ತಾ ಮಾಡ್ತಾ ಹೋದ. ಅದಕ್ಕೆ ಹೇಳ್ತಾರ, ಗುರುವಿನ ಮುಂದೆ ಕೂತು ನನಗೆ ಅದು ಕೊಡ್ರಿ ಇದು ಕೊಡ್ರಿ ಅನ್ನೋದಕ್ಕಿಂತ ಇವೆಲ್ಲ ಪ್ರೇಯಸ್ಸು. ಇವು ಯಾವಾಗ ಶ್ರೇಯಸ್ಸನ್ನ ಕೇಳ್ತಾನಲ್ಲ ಮನುಷ್ಯ, ಅದು ಜಾನ್ಮೆ. ಅಂಥ ಶ್ರೇಯಸ್ಸನ್ನ ಕೇಳಿದ್ನಲ್ಲ, ಹೇಳ್ತಾ ಹೋಗ್ತಾನ ಯಮಧರ್ಮ, ನಚಿಕೇತ ನೋಡು, ಈ ಆತ್ಮ ಅನ್ನುವಂಥದ್ದು ಅಣುರೋರಣೀಯಾಂ ಮಹತೋರ್ಮಹಿಯಾಂ. ಸಣ್ಣ ಅಣುವಿನಲ್ಲಿ ಅಣುವಾಗ್ತದ, ಮಹತ್ತಿನಲ್ಲಿ ಮಹತ್ತಾಗ್ತದ. ಅಮೀಬಾ ಗೊತ್ತಲ್ಲ, ಸೂಕ್ಷ್ಮ ದರ್ಶಕ ಹಾಕಿ ನೋಡಿದಾಗ ಅದು ನಮಗ್ ಗೋಚರ ಆಗ್ತದ. ಆದ್ರೆ ಅದ್ರೊಳಗೆ ಆತ್ಮ ಇಲ್ಲೇನು? ಅದ ದೊಡ್ಡ ಆನೆ ಮನುಷ್ಯ, ನಮ್ಮೊಳಗ ಆತ್ಮ ಇಲ್ಲೇನು? ಅದ ಅದು ಅಣುರೋರಣೀಯಾಂ ಮಹತೋರ್ಮಹಿಯಾಂ. ದೇಹ ಅನ್ನುವಂಥ ರಥ, ಪಂಚೇಂದ್ರಿಯಗಳು ಅನ್ನುವಂಥ ಕುದುರೆ, ಮನಸ್ಸು ಅನ್ನುವಂಥ ಲಗಾಮ ಹಿಡ್ಕೊಂಡು ಆ ರಥದೊಳಗೇನ ಯಜಮಾನ ಕೂತಾನಲ್ಲ, ಅವನೇ ಆತ್ಮ. ಕಣ್ಣ ಒಂದು ಬ್ಯಾರೆ ನೋಡ್ತು ಅಂದ್ರೆ, ಕಿವಿ ಒಂದು ಬ್ಯಾರೆ ಕೇಳ್ತು ಅಂದ್ರೆ, ನಾಲಿಗೆ ಒಂದು ಬ್ಯಾರೆ ನುಡಿತು ಅಂದ್ರೆ ಎಲ್ಲ ರಥ ಹೆಂಗಾಗ್ತದ? ಮುಂದೆ ಹೋಗ್ತದೇನು? ರಥ ಕುದುರೆ ಹೋಗುವಂಥ ಮಾರ್ಗವೇ ವಿಷಯ, ಇಂದ್ರಿಯ ವಿಷಯ. ಆ ವಿಷಯಗಳನ್ನ ಬಹಿರ್ಮುಖವಾಗಿ ಹರಿಸ್ದೆ ಅಂತರ್ಮುಖಿಯಾಗಿ ನೋಡು, ಆಗ ಸಿಗ್ತಾನಲ್ಲ ಅವ ಆತ್ಮ. ಆತ್ಮ ಅಂದ್ರೆ ಏನೂ ಅಲ್ಲ, ಅವನಿಗೆ ಯಾರಿಂದಲೂ ಉದ್ಭವ ಆಗಿಲ್ಲ, ಯಾರಿಂದಲೂ ನಾಶ ಆಗೋದಿಲ್ಲ.
ಇಲ್ಲೇ ಕುಂತು ಎಲ್ಲೆಡೆಯಲ್ಲಿ ಸಂಚಾರ ಮಾಡಬಲ್ಲಂಥ ಸೂಕ್ಷ್ಮಾತಿ ಸೂಕ್ಷ್ಮವೂ ಅವನೇ, ಸ್ಥೂಲದಲ್ಲಿ ಸ್ಥೂಲವೂ ಅವನೇ. ಇದು ಆತ್ಮ. ಏತದ್ವೇವಾಕ್ಷರಂ ಬ್ರಹ್ಮ ಏತದ್ವೇವಾಕ್ಷರಂ ಪರಂ ಏತದ್ವೇವಾಕ್ಷರಂ ತೋಯಂ ಯೋ ಯದಿಷ್ಯತಿ ತಸ್ಯ ತತ್. ಅದು ಆತ್ಮ. ಮತ್ತೆ ಹೇಳ್ತಾನ ನೋಡು, ನಾ ಹೇಳಿದ್ದು ಕೇಳಿ, ಗ್ರಂಥಗಳನ್ನ ಓದಿ ಏನೋ ಮಾಡಿ ಈ ಆತ್ಮ ಸಿಗೋದಿಲ್ಲ. ಆತ್ಮ ಅವನನ್ನ ಅವನೇ ಗುರ್ತಿಸ್ತಾನ, ಆತ್ಮನೇ ಆತ್ಮನ ಪರಿಚಯವನ್ನ ಮಾಡ್ತಾನ, ಅದನ್ನ ತಿಳ್ಕೋ ಏಳು ಅಂತಾನ. ಉತ್ತಿಷ್ಠತ ಹೇಳಲ್ಲ, ಏಳಿ ಎದ್ದೇಳಿ ಅಂತ ವಿವೇಕಾನಂದರು ಹೇಳಿದ್ರಲ್ಲ, ಹಾಗೆ ಯಮಧರ್ಮ ನಚಿಕೇತನಿಗೆ ಹೇಳ್ದ. ಇದು ಯಾಕೆ ಬಹಳ ಚಲೋ ಅನ್ನುವಂಥ ರಾಜ್ಯ ಸಿಕ್ತು, ಪ್ರೇಯಸ್ಸಿಗೆ ಪ್ರೇಯಸ್ಸು ಸಿಕ್ತು, ಶ್ರೇಯಸ್ಸು ಸಾಕ್ಷಾತ್ ಯಮಧರ್ಮನೇ ಗುರುವಾಗಿ ಯಾರಿಗಾದ್ರೂ ಸಿಕ್ಕಾನೇನು? ಯಾಕೆ ಹೀಗಾಯ್ತು ಅಂದ್ರ, ಭಾಳ ಆದ್ರೆ ನಾವೊಂದು ಅರ್ಧ ರಾಜ್ಯ ಕೊಡಬಹುದು ದಾನವಾಗಿ, ಭಾಳ ಅಂದ್ರೆ ನನ್ನ ಕಣ್ಣನ್ನ ನಾ ಕೊಡಬಹುದು. ಅದು ಯಾವಾಗ? ಪ್ರಾಣ ಹೋದ ಬಳಿಕ. ಪ್ರಾಣ ಇದ್ದಾಗ ನನ್ನನ್ನೇ ಗುರುವಿಗೆ ದಾನ ಮಾಡುವಂತ ಸಮರ್ಪಣಾ ಭಾವ ತೋರಿದ್ನಲ್ಲ, ಯಾವುದೇ ಪ್ರತಿಫಲಾಪೇಕ್ಷೆಗಳಿಲ್ಲದೆ ಆ ಸಮರ್ಪಣಾ ಭಾವವನ್ನ ತೋರಿದ್ನಲ್ಲ, ನನ್ನನ್ನೇ ದಾನ ಮಾಡುವಂತ ಹೇಳಿದ್ನಲ್ಲ, ಅದೇ ಒಂದು ಸಮರ್ಪಣಾ ಶಕ್ತಿಯಿಂದ ಶ್ರೇಯಸ್ಸು ಪ್ರೇಯಸ್ಸು ಎರಡನ್ನ ಗಳಿಸಿದವನು ನಚಿಕೇತ. ಹಂಗ ಏನಾದ್ರೂ ಬಹಳ ಸಂಪತ್ತು ಇತ್ತು ಅಂದ್ರೆ ಒಂದು ಕ್ಷಣ ಕೊಡೋದು, ಮರೆತು ಬಿಡೋದು. ಇಲ್ಲಪ್ಪ ಅಂದ್ರೆ ಭಗವಂತನ ಧ್ಯಾನ ಮಾಡೋದು, ನಾಮಸ್ಮರಣೆ ಮಾಡೋದು. ಇದನ್ನ ಯಾವಾಗ ತಿಳ್ಕೋತೀವೋ ಆಗ ದುಃಖ ಆಗೋದಿಲ್ಲ, ತಾಪ ಆಗೋದಿಲ್ಲ. ಸಮಸ್ಥಿತಿಯನ್ನ ಹೊಂದುವುದೇ ಆಧ್ಯಾತ್ಮ.